ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿನ್ನೆ ದೇವೇಗೌಡರ ನಿವಾಸದಲ್ಲಿ ಫ್ಯಾಮಿಲಿ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಕುಮಾರಸ್ವಾಮಿ ಮತ್ತು ರೇವಣ್ಣ ಜೊತೆಗೆ ದೇವೇಗೌಡರು ಚರ್ಚಿಸಿದ್ದಾರೆ. ಪ್ರಜ್ವಲ್ ಕೇಸ್ನಲ್ಲಿ ಮುಂದಿನ ಹೆಜ್ಜೆಯನ್ನ ಕುರಿತು ಏನ್ ಮಾಡಬೇಕು ಮುಂದೆ ಅನ್ನೋದ್ರ ಬಗ್ಗೆ ಕುಟುಂಬಸ್ಥರು ಚರ್ಚೆಯನ್ನ ಮಾಡಿದ್ದಾರೆ. ಕಾನೂನು ಪ್ರಕ್ರಿಯೆ ಕುರಿತು ಗೌಡರ ಕುಟುಂಬಸ್ಥರ ಸಮಾಲೋಚನೆ ಕೂಡ ಮಾಡಿದ್ರು ನಿನ್ನೆ. ಈಗಾಗಲೇ ಎಸ್ಐಟಿ ಕೊಟ್ಟಿರುವಂತಹ ನೋಟಿಸ್ ಕುರಿತಂತೆಯೂ ಚರ್ಚಿಸಿದ್ದಾರೆ. ವಿಚಾರಣೆಗೆ ಯಾವಾಗ ಹಾಜರಾಗಬೇಕು ಎಂಬ ಬಗ್ಗೆ ಸಮಾಲೋಚನೆ ಕೂಡ ಮಾಡಿದ್ದಾರೆ. ಈಗಾಗಲೇ ವಕೀಲರನ್ನ ಭೇಟಿಯಾಗಿ ಖುದ್ದು ಗೌಡರೇ ಚರ್ಚಿಸಿದ್ದಾರೆ. ಕುಟುಂಬ ಪಕ್ಷದ ಮೇಲೆ ಪೆನ್ಡ್ರೈವ್ ಕೇಸ್ ಎಫೆಕ್ಟ್ ಕುರಿತಂತೆಯೂ ಬಗ್ಗೆ ಚರ್ಚಿಸಿದ್ದಾರೆ. ಖುದ್ದು ಮನೆಗೆ ವಕೀಲರನ್ನ ಕರೆಸಿಕೊಂಡು ದೇವೇಗೌಡರು ಚರ್ಚಿಸಿದ್ದಾರೆ. ನಿನ್ನೆ ಹಿರಿಯ ಪುತ್ರ ಬಾಲಕೃಷ್ಣ ಗೌಡ, ಡಾಕ್ಟರ್ ಸಿ ಮಂಜುನಾಥ್ ಕೂಡ ಆ ಚರ್ಚೆಯಲ್ಲಿ ಭಾಗಿಯಾಗಿದ್ರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
S, ನಿನ್ನೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರ ನಿವಾಸದಲ್ಲಿ ಫ್ಯಾಮಿಲಿ ಮೀಟಿಂಗ್ ಅನ್ನ ಏರ್ಪಡಿಸಿದ್ರು. ಕುಮಾರಸ್ವಾಮಿ ಮತ್ತು ರೇವಣ್ಣ ಜೊತೆ ದೇವೇಗೌಡರು ಚರ್ಚಿಸಿದ್ದಾರೆ. ಪ್ರಜ್ವಲ್ ಕೇಸ್ನಲ್ಲಿ ಮುಂದಿನ ಹೆಜ್ಜೆಯ ಕುರಿತು ಕುಟುಂಬಸ್ಥರು ಚರ್ಚಿಸಿದ್ದಾರೆ. ಕಾನೂನು ಪ್ರಕ್ರಿಯೆ ಕುರಿತು ಗೌಡರ ಕುಟುಂಬಸ್ಥರ ಸಮಾಲೋಚನೆಯನ್ನ ನಿನ್ನೆ ಮಾಡಿದ್ರು. ಈಗಾಗಲೇ ಅವ್ರಿಗೆ ಎಸ್ಐಟಿ ಕೊಟ್ಟಿರುವಂತಹ ನೋಟಿಸ್ ಕುರಿತು ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚಿಸಿದ್ದಾರೆ. ವಿಚಾರಣೆಗೆ ಯಾವಾಗ ಹಾಜರಾಗಬೇಕು ಎಂಬ ಅದ್ರ ಬಗ್ಗೆ ಕೂಡ ಸಮಾಲೋಚನೆಯನ್ನ ಮಾಡಿದ್ದಾರೆ. ಈಗಾಗಲೇ ವಕೀಲರನ್ನ ಭೇಟಿಯಾಗಿ ಚರ್ಚಿಸಿರುವ ಗೌಡರ ಕುಟುಂಬ ಪಕ್ಷದ ಮೇಲೆ ಪೆನ್ಡ್ರೈವ್ ಕೇಸ್ ಎಫೆಕ್ಟ್ ಕುರಿತಂತೆಯೂ ಅದ್ರ ಬಗ್ಗೆ ಕೂಡ ಚರ್ಚಿಸಿದ್ದಾರೆ. ಖುದ್ದು ಮನೆಗೆ ವಕೀಲರನ್ನ ಕರೆಸಿಕೊಂಡು ದೇವೇಗೌಡರು ಅದ್ರ ಬಗ್ಗೆ ಎಲ್ಲ ಹೇಳ್ಕೊಂಡಿದ್ದಾರೆ. ಹಿರಿಯ ಪುತ್ರ ಬಾಲಕೃಷ್ಣ ಗೌಡ ಮತ್ತು ಡಾಕ್ಟರ್ ಸಿ ಮಂಜುನಾಥ್ ಕೂಡ ಈ ಚರ್ಚೆಯಲ್ಲಿ ಭಾಗಿಯಾಗಿದ್ರು.